ಲೋಕಸಭಾ ಚುನಾವಣೆಗೆ ಮೂರು ನಾಲ್ಕು ತಿಂಗಳುಗಳಷ್ಟೇ ಬಾಕಿ ಇರುವಾಗ bjp ರಣೋತ್ಸಾಹದಿಂದ ಮುನ್ನುಗ್ಗುತ್ತಾ ಇದೆ. ಆದರೆ Congress ಒಳಗಿಂದೊಳಗೇನೆ ಸಮಸ್ಯೆಗಳಲ್ಲಿ ಸಿಲುಕಿ ತೊಳಲಾಡ್ತಾ ಇದೆ. C M Siddaramaiah, D K Shivakumar ವಿಧಾನಸಭಾ ಚುನಾವಣೆಯಲ್ಲಿ ಜೋಡೆತ್ತುಗಳ ತರಹ ನಿಂತು ಪಕ್ಷವನ್ನು ಗೆಲ್ಲಿಸಿದ್ರು. ಆದರೆ ಲೋಕಸಭೆಯಲ್ಲಿ ಒಬ್ಬರಿಗೊಬ್ಬರು ಕತ್ತಿ ಮಸೀತಾ ಇದ್ದಾರೆ. D C M D K Shivakumar ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಿಸಿಕೊಟ್ಟಿದ್ದೇ ಆದರೆ ಅವರಿಗೆ ಸಿಎಂ ಸ್ಥಾನ ಒಲಿಯುತ್ತೆ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಒಳಗಿಂದೊಳಗೆ ಡಿ ಕೆ ಶಕ್ತಿಯನ್ನ ಕುಗ್ಗಿಸೋಕೆ ನೋಡ್ತಿದ್ದಾರೆ. Congress ನ ಒಳಗೆ ಬಣಗಳು ಸೃಷ್ಟಿಯಾಗಿ ಡಿ ಸಿ ಎಂ ಮಾಡೋಕೆ ಕಾಯ್ಕೊಂಡಿದ್ದಾರೆ. ಮೂರು ಡಿ ಸಿ ಎಂ ಸ್ಥಾನಗಳನ್ನು ಸೃಷ್ಟಿ ಮಾಡಿ ಅಂತ ಕೇಳ್ತಿದ್ದಾರೆ. ಇದು ಲೋಕಸಭಾ ಚುನಾವಣೆ ವೇಳೆಗೆ ತಾರಕಕ್ಕೇರಿದ್ರೆ Congress ನ ಒಳಗೆ ಒಳೇಟುಗಳಿಂದ Congress ಮತ್ತೆ ಕುಸಿದು ಬೀಳುತ್ತಾ. ಹತ್ತರಿಂದ ಹದಿನೈದು ಸ್ಥಾನಗಳನ್ನಾದರೂ ಗೆಲ್ಲಬೇಕು ಅಂತ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ Congress ಕನಸು ಕಾಣ್ತಾ ಇದ್ರೆ, ಒಳೇಟು ಒಳಾಟಗಳಿಂದ ಇಲ್ಲಿ ಹದಿನೈದರಿಂದ ಹತ್ತು, ಹತ್ತರಿಂದ ಐದು, ಐದರಿಂದ ಎರಡು, ಮೂರಕ್ಕೆ ಬಂದಿಳಿಯುವ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಹಾಗಾದ್ರೆ ರಾಜ್ಯದಲ್ಲಿ Congress ನ ಪರಿಸ್ಥಿತಿಯನ್ನ ನೋಡೋದಾದ್ರೆ ಮೂರು ಡಿ ಸಿ ಎಂ ಸ್ಥಾನಗಳನ್ನ ಕೊಡಿ ಅಂತ Satish Jarakiholi, doctor G Parameshwar, K N Rajanna ಸೇರಿದಂತೆ Congress ನ ಹಿರಿಯ ನಾಯಕರು ಸಭೆ ಮಾಡಿರೋ ಸುದ್ದಿ ಹೊರಬಂದಿದೆ. ಇಲ್ಲಿ ಲಿಂಗಾಯತರಿಗೆ, ದಲಿತ ದಮನಿತರಿಗೊಂದು ಡಿ ಸಿ ಎಂ ಸ್ಥಾನ ಸಿಗಬೇಕು ಅಂತ ಹೇಳಿ ಪಟ್ಟು ಹಿಡಿದಿರೋದ್ರ ಹಿಂದೆ ಲೋಕಸಭಾ ಚುನಾವಣೆಯ ವೇಳೆಗೆ ಪಕ್ಷದ ಬಲವನ್ನು ಹೆಚ್ಚಿಸಬೇಕು ಅಂತ ನಾಯಕರು ಈ ಬೇಡಿಕೆಯನ್ನ ಇಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇಲ್ಲಿರುವ ಲೆಕ್ಕಾಚಾರ ಬೇರೆಯೇ ಇದೆ. ಲಿಂಗಾಯತರಿಗೊಂದು ಡಿ ಸಿ ಎಂ ಸ್ಥಾನ, ದಲಿತರಿಗೊಂದು ಡಿ ಸಿ ಎಂ ಸ್ಥಾನವನ್ನು ಕೊಟ್ಟಿದ್ದೇ ಆದರೆ ಇಲ್ಲಿ ಡಿ ಸಿ ಎಂ ಆಗೋರಿಂದ ಮತಗಳು Congress ಗೆ ಬಂದು Congress ಅದನ್ನು ಸೀಟುಗಳಾಗಿ ಪರಿವರ್ತಿಸಿಕೊಳ್ಳುತ್ತಾ. ಈಗಾಗಲೇ ಸಿ ಎಂ ಸ್ಥಾನದಲ್ಲಿರುವವರು ಕುರುಬ ಸಮುದಾಯದವರು, ಡಿ ಸಿ ಎಂ ಸ್ಥಾನದಲ್ಲಿರುವವರು ಒಕ್ಕಲಿಗ ಸಮುದಾಯದವರು. ಲಿಂಗಾಯತ ಸಮುದಾಯಕ್ಕೆ ಏನನ್ನಾದರೂ ಕೊಟ್ಟರೆ, ದೊಡ್ಡ ಹುದ್ದೆಯನ್ನು ಕೊಟ್ಟರೆ ಮಾತ್ರ ಲಿಂಗಾಯತ ಸಮುದಾಯ ರಾಜ್ಯದಲ್ಲಿ Congress ನತ್ತ ವಾಲೋಕೆ ಸಾಧ್ಯ, ಇಲ್ಲದಿದ್ದರೆ ಅದು bjp ಯ ಹಿಡಿತದಲ್ಲಿರುತ್ತೆ ಅನ್ನುವಂತಹ ರಾಜಕೀಯ ಲೆಕ್ಕಾಚಾರ ಸಹಜ. ಆದರೆ ಇಲ್ಲಿ ಲಿಂಗಾಯತರಿಗೆ, ದಲಿತರಿಗೆ ಡಿ ಸಿ ಎಂ ಸ್ಥಾನವನ್ನು ಕೊಟ್ಟಿದ್ದೇ ಆದರೆ d k shivakumar ಸಿಡಿದೇಳ್ತಾರ?
D K Shivakumar powerful single D C M ಸ್ಥಾನವನ್ನು ಬಯಸಿದ್ರು, ಅದನ್ನವರು ಎಂಜಾಯ್ ಮಾಡ್ತಿದ್ದಾರೆ ಕೂಡ. ಸಿ ಎಂಗೆ ಸರಿಸಮನಾದ ಡಿ ಸಿ ಎಂ ಆಗಿ ತಾನು ಎಲ್ಲ ರೀತಿಯಲ್ಲಿ ಪ್ರಬಲವಾಗಿ ಬೆಂಗಳೂರು ನಗರಾಭಿವೃದ್ಧಿ ಖಾತೆಯನ್ನು ಇಟ್ಕೊಂಡು ರಾಜ್ಯಾದ್ಯಂತ ಹಿಡಿತ ಕೂಡ ಹೊಂದಿದ್ದಾರೆ. ಇನ್ನು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕೂಡ Congress ನ ಮೇಲೆ ಸಂಪೂರ್ಣ ಹಿಡಿತ ಹೊಂದಿದ್ದಾರೆ. ಇದನ್ನು ತಪ್ಪಿಸಬೇಕು ಅನ್ನುವಂತಹ ಲೆಕ್ಕಾಚಾರ ನಡೀತಾ ಇದೆಯಾ? ಇದು ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂಥ ವಿಷಯ. ಇಲ್ಲಿ ಡಿ ಕೆಯನ್ನು ಹೊಡೆಯೋಕೆ satish jarakiholi ಮಾಡ್ತಿರೋ ಪ್ಲಾನ್ ಈ ಬಾರಿ ಸಕ್ಸಸ್ ಆಗುತ್ತಾ? satish jarakiholi ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ನಿಲ್ಲಬೇಕು ಅನ್ನುವಂಥ ಲೆಕ್ಕಾಚಾರ ಒಂದು ಕಡೆ ಅವರೇ ತಳ್ಳಿ ಹಾಕಿದ್ದಾರೆ. ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅದಕ್ಕೆ ಬದಲಾಗಿ ಅವರು ಕೇಳ್ತಾ ಇರುವಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡಿ, ಜೊತೆಗೆ ಒಂದು ಮುಖ್ಯವಾದ ಡಿ ಸಿ ಎಂ ಹುದ್ದೆಯನ್ನು, ಡಿ ಸಿ ಎಂ ಸ್ಥಾನವನ್ನು ಕೊಡಬೇಕು, ಅದು ಬೆಳಗಾವಿಗೆ ಸಿಗಬೇಕು. ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬೆಳಗಾವಿ ಆಗಲಿ ಅಥವಾ ಕಿತ್ತೂರು karnataka ಆಗಲಿ Congress ಜೊತೆ ನಿಲ್ಲಬೇಕು ಅಂದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಿತ್ತೂರು karnataka ದಿಂದ ಹೆಚ್ಚಿನ ಲೋಕಸಭಾ ಸ್ಥಾನಗಳು ಗೆದ್ದು ಬರಬೇಕು ಅಂದರೆ ಅದಕ್ಕೆ Congress ಒಂದು ಡಿ ಸಿ ಎಂ ಸ್ಥಾನವನ್ನು ಕೊಡಬೇಕು ಅನ್ನುವಂಥದ್ದು. ಅದು satish jarakiholi ಅದನ್ನು ಬಯಸ್ತಾ ಇದ್ದಾರೆ. ಇಲ್ಲದಿದ್ದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನಂತೂ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅನ್ನುವಂಥದ್ದು ಆಂತರಿಕ ಮಾಹಿತಿ. ಹಾಗಾಗಿ ಇಲ್ಲಿ d k shivakumar ವಿರುದ್ಧ ಸದಾ ಒಂಥರ ಕೋಪದಿಂದ ಮಾತನಾಡುವಂಥ, ಆಗಾಗ ಅವರ ವಿರುದ್ಧ ಬಂಡೇಳುವಂಥ satish jarakiholi ನಂದು ಅವ್ರದ್ದು ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತಾನೆ ಹೇಳಿದರೂ ಕೂಡ ಪಕ್ಕದಲ್ಲೇ ಇರುವ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಕೂಡ satish jarakiholi ಆಗಾಗ ಸ್ವಲ್ಪ ರೇಗುವಂಥದ್ದು ಇದ್ದಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಡಿ ಕೆ she ಬಣ ಆಗಿರೋದ್ರಿಂದ ಇಲ್ಲಿ d k shivakumar ಬೆಳಗಾವಿ ಭಾಗದಲ್ಲಿ ಕೂಡ ಹಿಡಿತ ಸಾಧಿಸ್ತಾರೆ ಅನ್ನುವಂಥ ಟೆನ್ಷನ್ satish jarakiholi ಅವ್ರಿಗಿದೆ. ತಾನು ತನ್ನದೇ ಆದ ಒಂದು ಅಸ್ತಿತ್ವವನ್ನು ಕಂಡುಕೋಬೇಕು ಅಂದರೆ ನನಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ, ಇಲ್ಲದಿದ್ದರೆ ಡಿ ಸಿ ಎಂ ಸ್ಥಾನ ಆದರೂ ಸಿಗಬೇಕು ಅನ್ನುವಂಥ ಯೋಚನೆ ಯೋಜನೆಯಲ್ಲಿ satish jarakiholi ಇದ್ದಾರೆ. ಇನ್ನು ಇದರ ಹಿಂದಿರೋ ಲೆಕ್ಕಾಚಾರ ಸಿದ್ದರಾಮಯ್ಯನವರದ್ದು ಅನ್ನುವಂಥದ್ದು ಮತ್ತೊಂದು ವಿಚಾರ. ಸಿದ್ದರಾಮಯ್ಯನವರು ಐದು ವರ್ಷ ಸಿ ಎಂ ಆಗಿ ಮುಂದುವರಿಯೋದಕ್ಕೆ ಈ ಒಂದು ಮೂರು ಡಿ ಸಿ ಎಂ ಅನ್ನುವಂತಹ ಒಂದು ಯೋಚನೆಯನ್ನ ಹರಿಯಬಿಟ್ಟಿದ್ದಾರೆ. ಅವರ ಬಳಗದಿಂದ ಈ ಯೋಚನೆ ಹೊರಟು ಹೈಕಮಾಂಡನ್ನು ತಲುಪಿದೆ. ಯಾವಾಗ ಡಿ ಸಿ ಎಂ ಸ್ಥಾನಕ್ಕೆ ಬೇಡಿಕೆ ಹೆಚ್ಚಾಗುತ್ತೋ ಆಗ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಿ ಅಂತ ಹೈಕಮಾಂಡ್ ಹೇಳಬಹುದು. ಆಗ ಸಿದ್ದರಾಮಯ್ಯನವರೇ ಐದು ವರ್ಷ ಸಿ ಎಂ ಆಗಿ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮುಖ್ಯವಾದಂಥ ಲೆಕ್ಕಾಚಾರ. ಸಿದ್ದರಾಮಯ್ಯನವರೇನೆ ಅವರ ಆಪ್ತ ಬಳಗದವರನ್ನ ಛೂ ಬಿಟ್ಟು ಡಿ ಸಿ ಎಂ ಸ್ಥಾನಗಳನ್ನು ಕೇಳಿ, ಆಗ d k shivakumar ಅವರ ಆ ಶಕ್ತಿಯನ್ನು ಕುಗ್ಗಿಸೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಇಲ್ಲದಿದ್ದ ವೇಳೆಯಲ್ಲಿ ಹೈಕಮಾಂಡ್ ಈ ಡಿ ಸಿ ಎಂ ಸ್ಥಾನ ಅಂತ ಬಂದರೆ ಮತ್ತೊಮ್ಮೆ ಪಕ್ಷದಲ್ಲಿ ಅಧಿಕಾರಕ್ಕಾಗಿ ಒಳಗಿಂದೊಳಗೆ ಒಳ ಜಗಳಗಳು ಶುರುವಾಗ್ತವೆ. ಆ ಕಾರಣಕ್ಕೆ ಡಿ ಸಿ ಎಂ ಸ್ಥಾನನೇ ಬೇಡ ಅಂತ ನಿರ್ಧರಿಸಿದ್ದೆ ಆದರೆ ತಾನು ಸಹಜವಾಗಿಯೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೋದು, D K Shivakumar D C M ಆಗಿ ಮುಂದುವರಿತಾರೆ. ಇಲ್ಲ ಅಂತ ಹೇಳಿದರೆ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗುವಂಥ ಅವಕಾಶಗಳು ಸಿಕ್ಕಿಬಿಡುತ್ತೆ ಅನ್ನುವಂತಹ ಚಿಂತೆ ಕೂಡ ಸಿದ್ದರಾಮಯ್ಯನವರಲ್ಲಿದೆ. ಇದು ಅವರ ಪ್ಲಾನ್ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಲೋಕಸಭಾ ಚುನಾವಣೆಗೆ ನಿಲ್ಲೋದಕ್ಕೇನೆ ಸಚಿವರು ಹಿಂದೇಟು ಹಾಕ್ತಿದ್ದಾರೆ. ಇದು ಕೂಡ Congress ಗೆ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಹೊಡೆತವಾಗಿ ಕಾಡಲಿದೆ. ಇಲ್ಲಿ ದಿನೇಶ್ ಗುಂಡೂರಾವ್ ಈಗಾಗಲೇ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಅವರಿಗೆ ಚುನಾವಣೆಗೆ ನಿಲ್ಲಬೇಕು ಅಂತ ಹೈಕಮಾಂಡ್ ಒಂದು ಸೂಚನೆಯನ್ನು ಕೊಟ್ಟರೂ ಕೂಡ ಅವರಿಗೆ ಅದನ್ನು ಒಪ್ಪಿಕೊಳ್ಳುವ ಮನಸ್ಸಿಲ್ಲ. ರಾಜ್ಯದಲ್ಲಿ Congress ಪ್ರಬಲವಾಗಿದೆ, ಆದರೆ ಕೇಂದ್ರದ ಮಟ್ಟದಲ್ಲಿ ನೋಡಿದರೆ Congress ಅಷ್ಟು ಪ್ರಬಲವಾಗಿಲ್ಲ, ಗೆಲ್ಲುವ ಸಾಧ್ಯತೆ ಕೂಡ ಇಲ್ಲ. ಎಂ ಪಿ ಆಗಿ ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ದಿನೇಶ್ ಗುಂಡೂರಾವ್ ಅವರಿಗೆ ಮನಸ್ಸಿಲ್ಲ. ಅದಕ್ಕಿಂತ ಇನ್ನೂ ಡೀಟೇಲ್ ಆಗಿ ಹೇಳೋದಾದರೆ ಇಲ್ಲಿ ಸಪ್ತಗಿರಿ ಗೌಡ ವಿರುದ್ಧ ಅವರು ಗಾಂಧಿನಗರದಲ್ಲಿ ಗೆದ್ದಿದ್ದೆ ಅತ್ಯಂತ ಸಣ್ಣ ಅಂತರದಲ್ಲಿ ಕಷ್ಟಪಟ್ಟು ಗೆದ್ದಿದ್ದು. ಹಾಗಾಗಿ ಇಲ್ಲೇನೆ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವ ಸ್ಥಾನದಲ್ಲಿ ಉಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಯೋಚನೆಯಲ್ಲಿದ್ದಾರೆ. ಇನ್ನು ಕೆ ಎನ್ ರಾಜಣ್ಣ ಇವರು ತುಮಕೂರು ಲೋಕಸಭೆಯಿಂದ ಮಧುಗಿರಿ ಶಾಸಕರು ನಿಂತ್ಕೊಳ್ಳೋದಕ್ಕೆ ನಾನು ರೆಡಿ ಅಂತ ಹೇಳಿದ್ದಾರೆ. ಆದರೂ ಅವರಿಗೂ ನೂರಕ್ಕೆ ನೂರು ಮನಸ್ಸಿಲ್ಲ, ಗೆಲ್ಲುವಂಥ ಸಾಧ್ಯತೆಗಳು ಕಡಿಮೆ ಇರುವಾಗ ಯಾಕೆ ಸುಮ್ಮನೆ ನಿಂತು ಸೋತು ಮತ್ತೆ ಸಚಿವ ಸ್ಥಾನನು ಕಳ್ಕೊಳ್ಳೋಣ ಅನ್ನುವಂಥದ್ದು ಮನಸ್ಸಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹಳಷ್ಟು satish jarakiholi ಅವರು ಈಗಾಗಲೇ ನಾನು ಬೆಳಗಾವಿಯಿಂದ ಯಾವುದೇ ಕಾರಣಕ್ಕೂ ಲೋಕಸಭೆಗೆ ನನ್ನ ಕುಟುಂಬದಿಂದನೂ ಯಾರೂ ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ಬಹಳಷ್ಟು ಸಚಿವರು ಇದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ, ನಮಗೆ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಇಷ್ಟ ಇಲ್ಲ ಅನ್ನುವಂಥದ್ದು. ಇದು Congress ಗೆ ದೊಡ್ಡ ಹೊಡೆತವಾಗಿ ಕಾಡ್ತಾ ಇದೆ. ಯಾಕೆಂದ್ರೆ ಹತ್ತು ಸಚಿವರನ್ನ ಲೋಕಸಭಾ ಕಣಕ್ಕೆ ಇಳಿಸಬೇಕು ಅನ್ನುವಂಥ ಲೆಕ್ಕಾಚಾರ Congress ಗಿದೆ. ಆಗ ಮಾತ್ರ ಒಂದಷ್ಟು ಲೋಕಸಭಾ ಸ್ಥಾನಗಳನ್ನು ಗೆದ್ದುಕೊಳ್ಳಲಿಕ್ಕೆ ಸಾಧ್ಯ ಅಂತ. ಆದರೆ Congress ನ ಸಚಿವರುಗಳೇ ಇದಕ್ಕೆ ಹಿಂದೇಟಾಗ್ತಿದ್ದಾರೆ. ಯಾಕಂದ್ರೆ ಗೆಲ್ಲೋದು ಕಷ್ಟ ಅನ್ನುವಂಥದ್ದು ಅವರಿಗೆ ಮನದಟ್ಟಾಗಿದೆ. ಹಾಗಾಗಿ ಲೋಕಸಭೆಗೆ ಅಥವಾ ಕೇಂದ್ರದ ರಾಜಕಾರಣಕ್ಕೆ, ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ಯಾರೂ ಮನಸ್ಸು ಮಾಡ್ತಾ ಇಲ್ಲ. ಇಲ್ಲಿ ಒಂದು ಸಾಧ್ಯತೆ, mallikarjun kharge ಏನಾದರೂ ಮನಸ್ಸು ಮಾಡಿದರೆ, ದಲಿತ ಡಿ ಸಿ ಎಂ ಮಾಡಬೇಕು ಅಂತ ಅವರು ಮನಸ್ಸು ಮಾಡಿದ್ದೇ ಆದರೆ ಈ ಒಂದು Congress ನ ಒಳ ಆಟ, ಒಳ ಏಟುಗಳಿಗೆ ಖಂಡಿತ ಒಂದು ಬ್ರೇಕ್ ಬೀಳಬಹುದು. mallikarjun kharge ಏನಾದರೂ ಆಯಿತು ಮೂರು ಡಿ ಸಿ ಎಂ ಸ್ಥಾನಗಳನ್ನು ಸೃಷ್ಟಿ ಮಾಡಿದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ Congress ಗೆ ಅದು ಪ್ಲಸ್ ಆಗುತ್ತೆ ಅನ್ನೋದನ್ನು ಗಾಂಧಿ ಕುಟುಂಬಕ್ಕೆ ಮನವರಿಕೆ ಮಾಡಿದರೆ, ತಾವು ನಿರ್ಧಾರವನ್ನು ತಗೊಳ್ಳುವಲ್ಲಿ ಪ್ರಬಲವಾಗಿ ನಿಂತ್ಕೊಂಡ್ರೆ ಖಂಡಿತ ಮೂರು ಡಿ ಸಿ ಎಂ ಸ್ಥಾನ ಸೃಷ್ಟಿಯಾಗಬಹುದು. ಆಗ ದಲಿತರಿಗೊಂದು ಡಿ ಸಿ ಎಂ ಸ್ಥಾನ ಸಿಗಬಹುದು, ಹಾಗೆಯೇ ಲಿಂಗಾಯತರಿಗೆ ಕೂಡ ಒಂದು ಸಿಗಬಹುದು ಅಂತ ಸದ್ಯದ ಲೆಕ್ಕಾಚಾರ. ಆದರೆ ಖರ್ಗೆಯವರು ಈ ರಿಸ್ಕನ್ನು ತಗೋತಾರ? ಲೋಕಸಭಾ ಚುನಾವಣೆ ಹತ್ತಿರದಲ್ಲಿರುವಾಗ Congress ನಲ್ಲಿ ಈ ರೀತಿಯ ಒಂದು ಬಂಡಾಯ ಹಾಗೆಯೇ Congress ನಲ್ಲಿ ಭಿನ್ನಮತ ಶುರುವಾಗೋದಕ್ಕೆ. ಯಾಕೆಂದರೆ ಇಲ್ಲಿ ಡಿ ಸಿ ಎಂ ಸ್ಥಾನ ಅಂತ ಬಂದ ಕೂಡಲೇ ಮತ್ತೆ ಇನ್ನೊಂದಷ್ಟು ಜನ ಅದಕ್ಕೆ ಕೂಡ ಮುನ್ನುಗ್ಗುತ್ತಾರೆ, ಡಿಮಾಂಡ್ ಮಾಡ್ತಾರೆ. ಆಗ ಏನು ಮಾಡಬೇಕು? ಈ ಈ ಎಲ್ಲ ಯೋಚನೆಗಳನ್ನು ನೋಡ್ತಾ ಇದ್ದಾಗ Congress ಏನು ಮಾಡುತ್ತೆ? ಹದಿನೈದರಿಂದ ಇಪ್ಪತ್ತು ಅಂತ ಹೇಳಿದರು, ಹತ್ತರಿಂದ ಹದಿನೈದು ಸ್ಥಾನಗಳನ್ನಾದರೂ ಲೋಕಸಭೆಗೆ ಗೆಲ್ಲಬೇಕು, ಗೆದ್ದು ಕೊಡಬೇಕು ಲೋಕಸಭೆಯಲ್ಲಿ ಅಂತ ಯೋಚನೆ ಮಾಡಿರುವಂಥ Congress ಗೆ ಟೆನ್ಷನ್ ಶುರುವಾಗಿದೆ. ಇದು ಎರಡರಿಂದ ಮೂರು ಸ್ಥಾನಕ್ಕೆ ಬಂದು ನಿಂತರೆ ಹೆಚ್ಚು ಅಂತ ಈಗ ಸದ್ಯದ ರಾಜಕೀಯ ವಿಮರ್ಶೆ ಕೂಡ ನಡೀತಾ ಇದೆ.